ಸ್ವಲ್ಪ ಲಾಂಗ್ ಡ್ಯೂರೇಷನ್, ಒಂದು ತಿಂಗಳು, ಒಂದೂವರೆ ತಿಂಗಳು ಪೈಶಾಚಿಕ ಘೃತ ಅಂತ ಒಂದು ತುಪ್ಪ ಬರುತ್ತೆ.
ಹ್ಮ್ ಹ್ಮ್
ಆ ತುಪ್ಪ ಎರಡೆರಡು ಚಮಚ ಖಾಲಿ ಹೊಟ್ಟೆನಲ್ಲಿ ಕೊಡಬೇಕು.
ಹ್ಮ್
ಆಮೇಲೆ ನೆತ್ತಿ ಮೇಲೆ ಬ್ರಾಹ್ಮಿ ತೈಲ ಅಂತ ಬರುತ್ತೆ. ತೈಲನ ನೆತ್ತಿ ಮೇಲೆ ಪಿಚು ಅಂತ ಇಡ್ತೀವಿ, ಅಂದ್ರೆ ಹತ್ತಿಲಿ ಅದ್ಬಿಟ್ಟು ನೆತ್ತಿ ಮೇಲೆ ಇಡುವಂಥದ್ದು, ಅಥವಾ ಕೈನಲ್ಲಿ ತಗೊಂಡು ಅಲ್ಲಿಗೆ ಹಚ್ಬೋದು. ಎರಡು ಎರಡೆರಡು ಸಲ ಬೆಳಿಗ್ಗೆ ಮತ್ತೆ ರಾತ್ರಿ ಹಚ್ಚಬೇಕು.
ಅಳ್ಳೆತ್ತಿ ಅಂತೀವಲ್ಲ.
ಹಾ, ಅಲ್ಲಿ ಹಚ್ಚಬೇಕು.
ಹ್ಮ್ ಹ್ಮ್
ಹರಳೆಣ್ಣೆ ಅಲ್ಲ, ಬ್ರಾಹ್ಮಿ ತೈಲ ಅಂತ ಅದನ್ನೇ ಹಚ್ಚಬೇಕು.
ಇರ್ರಿ ಒಂದ್ ನಿಮಿಷ.
ಆಮೇಲೆ ಉನ್ಮಾದ ಗಜಕೇಸರಿ ಅಂತ ಮಾತ್ರೆ ಬರುತ್ತೆ, ಉನ್ಮಾದ ಗಜಕೇಸರಿ ಅಂತ.
ಹಾ ಹಾ
ಅದು ಬೆಳಗ್ಗೆ ಎರಡು, ಮಧ್ಯಾಹ್ನ ಎರಡು, ರಾತ್ರಿ ಎರಡು. ಸ್ಮೃತಿ ಸಾಗರ ರಸ ಅಂತ ಬರುತ್ತೆ, ಅದನ್ನ ಬೆಳಗ್ಗೆ ಎರಡು, ಮಧ್ಯಾಹ್ನ ಎರಡು, ರಾತ್ರಿ ಎರಡು ಇದು ಕೊಡೋದು. ಲಾಂಗ್ ಸ್ಟ್ಯಾಂಡಿಂಗ್ ಎಪಿಲೆಪ್ಸಿಗೂ ಶಾರ್ಟ್ ಇದು ಕೆಲಸ ಮಾಡುತ್ತೆ. ತಕ್ಷಣ ಶಾರ್ಟ್ ಇದ್ರೆ ಮತ್ತೆ ಬರೋದೇ ಇಲ್ಲ, ಅಟ್ಯಾಕ್ ಬರಲ್ಲ.
ಹ್ಮ್
ಮೊದಲು ಒಂದ್ ಎರಡು ಮೂರು ದಿವಸ ಕೊಡೋದ್ರೊಳಗೆ ಅಟ್ಯಾಕ್ ನಿಂತೋಗುತ್ತೆ.
ಹಾ
ಲಾ ತುಂಬಾ ದಿವಸ ಇದ್ರೆ ಒಂದು ತಿಂಗಳು, ಒಂದೂವರೆ ತಿಂಗಳು ಈ ಚಿಕಿತ್ಸೆ ಕೊಡಬೇಕು.
ಹ್ಮ್ ಹ್ಮ್
ಮತ್ತೆ ಈ ಬೇವಿನ ಸೊಪ್ಪಿನ ರಸ ಬೆಳಿಗ್ಗೆನೆ ಕೀಳ್ಬೇಕು.
ಹ್ಮ್
ಆರರಿಂದ ಆರೂವರೆ ಒಳಗೆ ಹೋಗಿ ಆ ಚಿಗುರನ್ನ ಕಿತ್ಕೊಂಡು ಅದರಲ್ಲಿ ರಸ ತೆಕ್ಕೊಂಡು ಎರಡೆರಡು ತುತ್ತು ಮೂಗೊಳಗೆ ಹಾಕ್ಬೇಕು.
ಹ್ಮ್
ಇದರಿಂದ ಕೂಡ ತಕ್ಷಣ ಕಂಟ್ರೋಲ್ ಬರುತ್ತೆ.
ಹ್ಮ್
ಮೂರನೇದು ಹೋಮಿಯೋಪತಿನಲ್ಲಿ ಸಿಕ್ಯೂಟಾ ಅಂತ ಒಂದು ಬರುತ್ತೆ, ಸಿಕ್ಯೂಟಾ ಅಂತ, C I C U T A, Cicuta ಅಂತ.
ಹಾ ಹ್ಮ್
ಅದು ಬೆಳಿಗ್ಗೆ ಮೂರು, ಮಧ್ಯಾಹ್ನ ಮೂರು, ಸಾಯಂಕಾಲ ಮೂರು, ಟೂ ಹಂಡ್ರೆಡ್ ಎಕ್ಸ್ ಪೊಟೆನ್ಸಿನಲ್ಲಿ ಕೊಡಬೇಕು. ಅದನ್ನು ಒಂದು ವಾರ ಕೊಟ್ಟರೆ ಎಷ್ಟೇ ಸಿವಿಯರ್ ಅಟ್ಯಾಕ್ ಇದ್ರು ತಕ್ಷಣ ಕಡಿಮೆ ಮಾಡುತ್ತೆ.
ಹಾ
ಮತ್ತೆ ಈ ಅಟ್ಯಾಕ್ ಬಂದ ಮೇಲೆ ಆಗುವಂತ ಕಾಂಪ್ಲಿಕೇಶನ್ ಏನು ಅಂದ್ರೆ ಡ್ರೌಸಿನೆಸ್ ಬರ್ಬೋದು, ಅಥವಾ ಏನು ಕೆಲಸ ಮಾಡಕ್ಕೆ ಆಸಕ್ತಿನೇ ಇಲ್ಲದೆ ಇರ್ತಕ್ಕಂಥದ್ದು, ಇಂಥದ್ದೆಲ್ಲ ಇರೋರಿಗೆ ಅಕೋನೈಟ್ ಅಂತ ಒಂದು ಬರುತ್ತೆ ಹೋಮಿಯೋಪತಿಯಲ್ಲಿ, ಅಕೋನೈಟ್ ಅಂತ.
ಹೌದೌದು.
ಅದನ್ನ ಟೂ ಹಂಡ್ರೆಡ್ ಎಕ್ಸ್ ಪೊಟೆನ್ಸಿಲಿ ಎರಡು ದಿವಸ ಅಥವಾ ಮೂರು ದಿವಸ ಕೊಡೋದ್ರೊಳಗೆ ಕಂಟ್ರೋಲ್ ಬರುತ್ತೆ.
ಹ್ಮ್ ಹ್ಮ್.